ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಾರೋ ಗೊತ್ತಿಲ್ಲ, ಆದರೆ ಇವರೆಲ್ಲ ಬಂದರೆ ಚೆನ್ನ ಅಂತ ವೀಕ್ಷಕರು ಕೆಲವರನ್ನು ನಿರೀಕ್ಷಿಸುತ್ತಾರೆ. ವೀಕ್ಷಕರ ಇಚ್ಛಾನುಸಾರ ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಬರಬೇಕು ಅವ್ರದ್ದೊಂದು ಕ್ವಿಕ್ಕಾಗಿ ಒಂದು ಲಿಸ್ಟ್ ನೋಡ್ಕೊಬರೋಣ. ಈಗಾಗಲೇ ಗಿಲ್ಲಿ ನಟ ಎಂದು ಖ್ಯಾತರಾಗಿರುವ ನಟರಾಜ್ ಅವರು ಕಲರ್ಸ್ ಕನ್ನಡ ವಾಹಿನಿಯ ಅಂಗಳಕ್ಕೆ ಕಾಲಿಟ್ಟಾಗಿದೆ. ಆನ್ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಇವರು ಫೇಮಸ್, ಗಿಲ್ಲಿ ನಟ ಅಂತಲೇ ಫೇಮಸ್ ಆಗಿದ್ದಾರೆ. ಇವರು ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡಕ್ಕೆ ಬಂದರೆ ವೀಕ್ಷಕರಿಗೆ ಮನೋರಂಜನೆ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸೆಕೆಂಡ್ ಒನ್ ಬಂದು ಬಾಳು ಬೆಳಗುಂದಿ. ಇವರು ಸರಿಗಮಪದಲ್ಲಿ ತುಂಬ ಫೇಮಸ್ ಆಗಿದ್ದರು. ಇವರು ಮೂಲತಃ ಬಂದು ಉತ್ತರ ಕರ್ನಾಟಕದವರು. ಇವರು ಯೂಟ್ಯೂಬ್ನಲ್ಲಿ ಹೆಚ್ಚು ಸಬ್ಸ್ಕ್ರೈಬರ್ ಹೊಂದಿರುವ ಗಾಯಕ. ಇವರು ಬಿಗ್ ಬಾಸ್ ಮನೆಗೆ ಬಂದರೆ ಬಲೋ ಚಲೋ ಐತಿ ಅಂತಿದ್ದಾರೆ ವೀಕ್ಷಕರು. ಹಾಗೆ ಮೂರನೇದು ಬಂದು ಗಗನ. ಇವರು ಮಹಾನಟಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಭರ್ಜರಿ ಬ್ಯಾಚುಲರ್ ರಿಯಾಲಿಟಿ ಶೋಗಳ ಮೂಲಕ ಜೀ ಕನ್ನಡ ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದರು. ಇವರು ಬರ್ಬೋದು ಅಂತ ವದಂತಿ ಇದೆ. ಇನ್ನು ನಾಲ್ಕನೇದು ಬಂದು ಅಖಿಲ ಪಡಿಮಂಜು. ಇವರು ಕಲರ್ಸ್ ಕನ್ನಡದ ಕನ್ನಡ ಕೋಗಿಲೆ ಶೋ ಮೂಲಕ ಜನಪ್ರಿಯ ಪಡೆದರು. ಹಾಗೆ ಮುಂಜಾನೆ ರಾಗ ಅಂತ ಹೇಳಿ ಆ್ಯಂಕರಿಂಗ್ ಮಾಡಿ ಅಲ್ಲೂ ಸಹ ಜನಪ್ರಿಯ ಪಡೆದರು. ಇನ್ನು ನೆಕ್ಸ್ಟ್ ಬಂತು ಅಂದರೆ ರಾಗ್ ಮಜಾ ಭಾರತ ಗಿಚ್ಚಿಗಿಲಿ ಹಾಗೆ ಮಜಾ ಟಾಕೀಸ್ನಲ್ಲಿರುವ ರಾಘವೇಂದ್ರ ಅಲಿಯಾಸ್ ರಾಗಿಣಿ. ನೆಕ್ಸ್ಟು ದೀಕ್ಷಾ. ಇವರು ಅಷ್ಟೇ ಗಿಚ್ಚಿಗಿಲಿ ಶೋ ಅಲ್ಲಿ ಫೇಮಸ್ ಆಗಿದ್ದರು. ಇನ್ನು ಬಂದು ಕಿಪ್ಪಿ ಕೀರ್ತಿಯ ಹೆಸರಂತೂ ತುಂಬ ಕೇಳ್ತಾ ಇದೆ. ಇವರು ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಇವ್ರ ಲವ್ ಸ್ಟೋರಿ ಬ್ರೇಕಪ್ ಆದಮೇಲೆ ಇನ್ನೂ ಫೇಮಸ್ ಆಗಿದ್ದು. ಇನ್ನು ಎಲ್ಲ ಸೀಸನಲ್ಲೂ ತುಂಬ ಹೆಸರು ಕೇಳಿ ಬರ್ತಾ ಇರೋದಂದರೆ Shivaraj KR Pete comedy season 1 winner. So ಇವ್ರದಂತೂ ಹೆಸರು ಎಲ್ಲ ಸೀಸನಲ್ಲೂ ಕೇಳಿ ಬರ್ತಾ ಇದೆ. ಸೊ ಇವರು ಬರ್ಬೋದಂತ ವದಂತಿ ಇದೆ. ಇನ್ನು ಶರ್ಮಿತಾ ಗೌಡ ಗೀತಾ ಸೀರಿಯಲಲ್ಲಿ ವಿಲನ್ ಆಗಿ ಭಾನುಮತಿಯಾಗಿ ಮಾಡ್ತಾಯಿದ್ರು. ಈಗ ಕ್ವಾಟ್ಲೆ ಕಿಚನಿಗೂ ಕಾಲಿಟ್ಟಿದ್ದಾರೆ. ಇವರು ಬರ್ತಾರೆ ಅಂತ ಸುದ್ದಿ ಇದೆ. ಇನ್ನು ಚಂದ್ರಪ್ರಭಾ, ಇವರು ಮಜಾ ಭಾರತ ಗಿಚ್ಚಿಗಿಲಿಯಲ್ಲಿ ತುಂಬ ಫೇಮಸ್ ಆಗಿದ್ದರು. ಈಗಷ್ಟೇ ಮನೆ ಸಹ ಕಟ್ಟಿದ್ದಾರೆ. ಸೊ ಇವರು ಸಹ ಬರ್ತಾರೆ ಅಂತ ಸುದ್ದಿ ಇದೆ. ಇನ್ನು ಸೂರಜು ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳಲ್ಲಿ ಫೇಮಸ್ ಆಗಿ ಈಗ ಕಲರ್ಸ್ ಕನ್ನಡಕ್ಕೆ ಪ್ರವೇಶ ಮಾಡಿದ್ದಾರೆ. ಸೊ ಕಲರ್ಸ್ ಕನ್ನಡದಲ್ಲಿ ಪ್ರವೇಶ ಮಾಡಿದವರು ಇವರು ಬರ್ತಾರೆ ಅಂತ ಸುದ್ದಿ ಇದೆ. ಇನ್ನು ಕರಣ್ ಆರ್ಯನ್, ಇವನು ಲಾಸ್ಟ್ ಟೈಮು ಇವರು ತ್ರಿವಿಕ್ರಮ್ ಅವರ ಫ್ರೆಂಡ್ ಆಗಿರ್ತಾರೆ. ಸೊ ಈ ಸಲನೂ ಬರ್ತಾರೆ ಅಂತ ತುಂಬ ಸುದ್ದಿ ಇದೆ. ಇವರು CCL ಆಡಿದ್ದಾರೆ. ಇನ್ನು ಸೋನಿ ಮುಲೈವಾ, ಇವರು ವಧು ಸೀರಿಯಲಲ್ಲಿ ವಿಲನ್ ಆಗಿ ಆ್ಯಕ್ಟ್ ಮಾಡಿದವರು. ಈಗ ಕ್ವಾಟ್ಲೆ ಕಿಚನಲ್ಲೂ ಇದ್ದಾರೆ. ಇವರು ಬರ್ತಾರೆ ಅಂತ ಸುದ್ದಿ ಇದೆ. ಇವ್ರದಂತೂ ಹೆಸರು ಸುಮಾರು ಟೈಮಿಂದ ಕೇಳಿ ಬರ್ತಾ ಇದೆ, ಅದೇ ಜಾಹ್ನವಿ. ಸೊ ಈ ಸೀಸನಲ್ಲಿ ಬಂದೇ ಬರ್ತಾರೆ ಅಂತ ಹೇಳಿ ಕೆಲವರು ಅಭಿಪ್ರಾಯ ಬರ್ತಾ ಇದೆ. ಸೊ ಇವ್ರು ಬಂದರೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಇನ್ನು ಹಾಗೆ ಮಡೆನೂರು ಮನು ತುಂಬ ಫಸ್ಟ್ ಫಿಲ್ಮದಲ್ಲೇ ತುಂಬ ಕೇಂದ್ರ ಬಿಂದು ಆಗಿರೋದು. ಸೊ ಇವರು ಸಹ ಬರ್ತಾರೆ ಅಂತ ಸುದ್ದಿ ಇದೆ. ಹಾಗೆ ಲಾಸ್ಟ್ ಸೀಸನಲ್ಲಿ ತುಂಬ ಪುಟ್ಟಕ್ಕನ ಮಕ್ಕಳಲ್ಲಿ ಸೀರಿಯಲ್ಲು ಬಿಟ್ಟ ತಕ್ಷಣ ಸಂಜನಾ ಬುರ್ಲಿ ಅವರು ಬರ್ತಾರೆ ಅಂತ ಸುದ್ದಿ ಇತ್ತು, ಬಟ್ ಬರಲಿಲ್ಲ. ಈ ಸೀಸನಿಗೆ ಬರ್ತಾರೆ ಅಂತ ಸುದ್ದಿ ಇದೆ. ಹಾಗೆ ತೆಲುಗು ಸೀಸನಲ್ಲಿ ಲಾಸ್ಟ್ ಸೀಸನಲ್ಲಿ ತುಂಬ ಫೇಮಸ್ ಆಗಿದ್ದು ಪ್ರೇರಣಾ ಕಬಮ್. ಇವರು ಕನ್ನಡದಲ್ಲಿ ರಂಗನಾಯಕಿ ಸೀರಿಯಲಲ್ಲಿ ಮಾಡಿದರು. ಇವರು ಈ ಸೀಸನಿಗೆ ಬರ್ತಾರೆ ಅಂತ ಸುದ್ದಿ ಇದೆ. ಈಗ ಅವರು ಕ್ವಾಟ್ಲೆ ಕಿಸನಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಯಶಸ್ವಿನಿ ಮಾಸ್ಟರ್ ಆನಂದ್ ಅವರ ಹೆಂಡತಿ. ಸೊ ಇವರು ಬರ್ತಾರೆ ಅಂತ ಹೇಳಿ ತುಂಬ ಸುದ್ದಿ ಇದೆ, ನೋಡಬೇಕು. ಮಾಸ್ಟರ್ ಆನಂದ್ ಸೀಸನ್ 3ಲಿದು. ಇನ್ ಲಾಸ್ಟ್ ಒನ್ನು ರೀಲ್ಸ್ ರೇಷ್ಮಾ ಅಂತ ಫೇಮಸ್ ಆಗಿರೋರು ಬರ್ತಾರೆ ಅಂತ ಸುದ್ದಿ ಇದೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. Thanks for watching.